ಬರಮಿ ಬೇ ಬೇಬೇಗ ಬಸ್ ಬರ್ತೈತೆ ಬಾಟೈತ ಅದ ಹೋದ್ರೆ ಏನು ಇನ್ನೊಂದು ಬರಲ್ವಾ ಸುಮ್ಗೀರು ನೋಡಿ ಬೋಸುಡಿ ತಗ ಬಂದು ಮೂರತ್ತು ಕನ್ನಡಿ ಮುಂದೆ ಕೂತಿರ್ತೀಯ ಬಾಬಾ ಅಂದ್ರೆ ಬೇಗ ಬರೋಕ್ಕಾಗಲ್ಲ ನಿನಗೆ ಅವ್ಳಿಯೇ ನಾನು ಕನ್ನಡಿನೇ ನೋಡಿಲ್ಲ ನೋಡೊಂದು ವರ್ಷ ಆಯ್ತು ಎಲ್ಲ ಬೋಸುಡಿ ಹೆಂಗ್ ಡೌಗ್ ಮಾಡ್ತೀಯ ನೋಡು ನಿಮ್ಮ ಅದೇನಂತ ಹುಟ್ಟಿಸ್ಬಿಟ್ಟು ನಾನು ನಿನ್ನ ನೀನು ಕಟ್ಕೊಂಡು ನಾನು ಅನ್ಭವಿಸ್ಬೇಕಾಗಿದೆ ನನ್ನ ಕರ್ಮ ನಮ್ಮ ಅಪ್ಪ ಬಂದು ನಿನಗೇನು ನಮ್ಮ ನಮ್ಮಅಪ್ಪ ಸುತ್ತ ಮಾತ್ರ ಅಷ್ಟೇ ನಿನಗೆ ಇವಾಗ ಕಾಲದಲ್ಲಿರುವ ಕೈ ಬರ್ತವೆ ನಿಮ್ಮ ಗಂಡುಮಂಡೆಗೆ ಏನು ಒಂದು ಪ್ಯಾಂಟು ಒಂದು ಚರ್ಟ್ ರೀಸಿ ಹಾಕಿಬಿಟ್ರೆ ಆಗೋಯ್ತು ನಮಗೆ ಕಷ್ಟ ನಿಮ್ಗೆ ಹೆಂಗೆ ಗೊತ್ತಾಗಬೇಕು ಹೆಂಗಸ ಹುಟ್ಟಿ ಗೊತ್ತಾಯ್ತದೆ ನಿಮಗೆ ನಾನು ಗಂಡಸಿಕಣಮಿ ಹೆಂಗ್ಸಕ್ಕೆ ನಾನೇ ಕೊಡ್ಲಿ ಅಂತ ಕರ್ಮ ನನಗೇನು ಬಂದಿರೋದು ಹೆಂಗ್ ಓದಿದ್ಯಾ ಕರ್ಕೊಂಡು ಹೋಗು ನಾನು ಬರ್ತೀನಿ ಹಂಗೆಲ್ಲ ಆಟ ಮಾಡಬಾರ್ದು ಕಂಚಿನ ನಾನು ನಿಮ್ಮ ಅಪ್ಪನು ಒಂದು ಸ್ವಲ್ಪ ಕೆಲಸ ಇದೆ ಹೋಗಿ ಬರ್ತೀವಿ ಹಂಗೆಲ್ಲ ಆಟ ಮಾಡಬಾರ್ದು ಹೋಗಿರ್ತೀನ ಹೋಗು ಹೋಗುವ ಮನೆಗೆ ಹೋಗುವ ಅದು ಆಗಲ್ಲ ನಾನು ಬರ್ತೀನಿ ಇಲ್ಲ ಅಂದರೆ ನಾನು ಮನೆಗೆ ಹೋಗಲು ಅಷ್ಟೇ ಇಲ್ಲ ಕುತ್ಕೋತೀನಿ ಬರೇ ಮುದೇವಿ ನನ್ನ ಮಗಳ ನಾ ಸಮಾಧಾನ ಮಾಡೋದು ಹೆಂಗೆ ಅಂತ ನನಗೆ ಗೊತ್ತಿದೆ ಬಾಯಿ ಕಡೆ ಅವಾ ಚಿನ್ನ ಮದ್ದು ಬಂಗಾರ ಬಾಮಂಗನೇ ಇಲ್ಲಿ ಅಪ್ಪ ಅಪ್ಪ ನಾನು ಹೋಗು ನೋಡು ಮಗಳೇ ಹೋಗ್ಬೋದಾಗಿತ್ತು ಅಲ್ಲಿ ತುಂಬ ಕೆಲಸ ಇದೆ ಅದ್ರ ಜೊತೆಗೆ ನಾವು ನಿನ್ನ ಕಡೆ ಗಮನ ಹರ್ಸೋಕ್ಕಾಗಲ್ಲ ಆಗಲ್ಲ ಚಿಕ್ಕ ಹುಡುಗಿ ಅದೆಲ್ಲ ಗೊತ್ತಾಗಲ್ಲ ನಿನಗೆ ಮನೆಗೆ ಹೋಗವ ಇಲ್ಲ ಅಪ್ಪ ನಾನು ಬಿಟ್ಟು ಹೋಗಲ್ಲ ನಾನು ಜೊತೆ ಬಂದೇ ಬರ್ತೀನಿ ಅದು ಒಂಥರ ಆರು ತಿಂಗಳಿಗೆ ಬಿಟ್ಟಿರೋ ಥರ ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ ಅವಳಿಗೆ ಸ್ವಲ್ಪನ ಜ್ಞಾನ ಇಲ್ಲ ನೀದೇ ಮುದ್ಬಾಡೇ ಮಗಳು ಇವಾಗ ಅಟ್ಟಕ್ಕೆ ಬಂದಿರೋದು ನನ್ನ ಮಗಳು ನನ್ನ ಇಷ್ಟ ನಿನಗೇನು ಏನಂದ್ರೆ ಮಾಡ್ಕೊಂಡು ಸಾಯಿರಿ ನನಗೇನು ನಿನ್ನ ಮಗಳು ನೀನುಂಟು ಪಿಕ್ಕರ ಸಿಗಾಕೋ ಮಕ್ಕಳು ಸಿಗಾಕೋ ನೋಡೋ ನನ್ನ ತಾಯಿ ಸ್ವಲ್ಪ ಅರ್ಥ ಮಾಡ್ಕೋ ನಾನು ಇವಾಗ ಹೋಗಿ ಬೇಗ ಬಂದ್ಬಿಡ್ತೀನಿ ಬರಬೇಕಾದ್ರೆ ನಿನಗೆ ಚಾಕ್ಲೇಟು ಬಿಸ್ಕೆಟು ಎಲ್ಲ ತಗೊಬರ್ತೀನಿ ಜಾಣ ಮರಿ ಅಲ್ವಾ ಹೋಗಬಾ ಮನೆಗೆ ಸರಿಯಪ್ಪ ಏನು ಅಲ್ಲ ಚಾಕ್ಲೇಟ್ ಬಿಸ್ಕೆಟ್ ಮಾತ್ರ ಮರಿಬಾರ್ದು ತಗಬೇಕು ಆಯ್ತಾ ಸರಿ ನನ್ನ ಬಂಗಾರ ಹೋಗಬ್ ಮನೆಗೆ ತಗೊಂಬರ್ತೀನಿ ಬಾಯ್ ಅಪ್ಪ ಬಾಯ್ ಬಾಯ್ ನೋಡೇ ನೀನು ಇದೆಯಾ ನನ್ನ ಮಗಳು ಬಂಗಾರ ಹೇಳಿದ ತಕ್ಷಣ ಹೆಂಗೆ ಓದ್ಲು ಹೋಯ್ತಾಳೆ ಹೋಯ್ತಾಳೆ ಎಷ್ಟೇ ಆಗಲಿ ಅಪ್ಪಕ್ ತಕ್ಕ ಮಗಳಲ್ವ ಅವಳು ನೀನು ಅಷ್ಟು ಈ ಮೂತಿ ಹೊತ್ತು ಬಡ್ಡಿ ದೇವ್ರು ಮಾಡಾಳೆ ಅಂತ ನಮ್ಮ ಕಡೆ ಹೇಳ್ತಾರೆ ಹಂಗಾಯಿತು ನಿನ್ನ ಪರಿಸ್ಥಿತಿ ಸರಿ ಬಾಬಾ பஸ் பரதைத்தேகணா நீவேன் பாரீனா முகதமேலே இடத்து மீசா விட்கண்டல்ல மீசு நம்ம தோசை அவையா எங்க மாதாக்கல நினைக்க இன்னும் சந்தோச அது ரோடு கணமஸ்வல் பாயிர்ரலி நீ பிரணி எல்லாம் மறை நிட்டுக்கோ ரோடல் எல்லாம் பேட நான் மாநகக்கி அந்த விட்டி தியா நீ ಹೋಗಿ ಹೋಗಿ ನಿನ್ನ ಮದುವೆ ಆಗಬದ್ರೆ ಯಾವುದೇ ಕತ್ತೆ ಮದುವೆ ಆಗಬೇಕಾಗಿತ್ತು ಆಗ್ಬೇಕಾಗಿತ್ತು ಕತ್ತೆನೆ ಕತ್ತೆ ಬಾಲ ಹಿಡ್ಕೊಂಡು ಹೋಗೋದು ಬಿಟ್ಬಿಟ್ಟು ನನ್ನ ಬಲ ಯಾಕೆ ಹಿಡ್ಕೊಂಡ್ಬಂದೆ ನೀನು ಏನು ಮಾಡಲಿ ನೀನೇ ದೊಡ್ಡ ಕತ್ತೆ ಅಂತ ನನಗೆ ಗೊತ್ತಿರಲಿಲ್ವಲ್ಲ ಅದಕ್ಕೆ ಹಿಡ್ಕೊಂಬಂದೆ ಇವನೇನು ಬಾ ಹೆಸರು ಸುಂದರಂಗ ಅನ್ಕೊಬಿಟ್ಟು ಅವನೇ ಏ ಹೋಗಲಿ ಕಮ್ಮೆ ನೋಡಲಿ ನಾನು ಇವತ್ತು ಮನ್ಸು ಮಾಡಿದ್ರೆ ಹತ್ತು ಜನ ಬೇಕಾದ್ರೆ ಮದುವೆ ಆಗ್ಬೋದು ಓ ಹತ್ತು ಜನ ಮದುವೆ ಆಗ್ಬಿಡ್ತಲ್ಲವ ಮೊದಲು ಅಡಿಸ್ಕೊಳ್ಳೋಣ ನಿಲ್ಲಿಸು ಮುದೇವಿ ಸರಿ ನಡಿ ನಿನ್ ಜೊತೆ ಆಡೋದು ಒಂದೇ ಆ ಬಂಡೆಗೆ ತಲೆ ಕೆಚ್ಕೊಳ್ಳೋದು ಒಂದೇ ನಡಿ ನಡಿ ನಡಿ